ಟಯರ್ ಆಟ ಯಾರು ಆಡಲ್ಲ ಇವಾಗ ಇದೆಲ್ಲ. ನಾವೆಲ್ಲ ಆಟ ಆಡಿದೀವಿ ಅದನ್ನ. ಸ್ಕೂಲ್ಗೆ ಹೋದಾಗ ಹಿಂಗೆ ಜುಟ್ಟಾಗ್ತಿದೆ ಅಲ್ವಾ ನನಗೆ ನೀನು?
ಹೌದು, ಎರಡು ಜಡೆ.
ಜೊತೆಗೆ ಅಲ್ಲಿ ನೋಡಿ ಪೆಪರ್ಮೆಂಟು, ಆ ಪೆಪರ್ಮೆಂಟು, ಕೊಬ್ಬರಿ ಬರ್ಫಿ, ನಾಟಿ ನಾಟಿ ವೈದ್ರು ಕಟ್ಟೋದು, ಈ ಪುತ್ತೂರು ಕಟ್ತಾರೆ ನೋಡಿ, ಆ ಥರದ್ದು ಒಂದು ಕಾನ್ಸೆಪ್ಟ್. ನಿಮ್ಮ ಮನೆ, ನಿಂದು ಕೊಳ್ಳೇಗಾಲದಲ್ಲಿ ಮನೆ ಐತಲ್ಲ, ಆ ಥರನೇ ಇದೆ ಅಲ್ವಾ ಸ್ವಲ್ಪ ಇದು?
ಹೌದು, ಸೇಮ್.
ಹಾಯ್, ನಮಸ್ಕಾರ. ತುಂಬ ಟೈಮ್ ಆಯಿತು ಟ್ರಾವೆಲ್ ಮಾಡಿ, ಬಟ್ ಇವಾಗ ನನ್ಗನ್ಸ್ತು Bengaluru ಸುತ್ತಮುತ್ತನೇ ಸಿಕ್ಕಾಪಟ್ಟೆ ಜಾಗಗಳಿದೆ ನೋಡೋದಕ್ಕೆ. ಸೊ ಇವತ್ತು ನಾನು ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ, Rangoli gardens ಅಂತ ಹೇಳ್ಬಿಟ್ಟು ಜಕ್ಕೂರ್ ಹತ್ರ ಇದೆ. ಈ ಹಳ್ಳಿ ವೈಬ್ಸ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇರ್ತೀರಲ್ವ ನೀವು? ಮಿಸ್ ಮಾಡ್ಕೊತಾ ಇದ್ರೆ ನೀವು ಈ ಜಾಗಕ್ಕೆ ಬರಬೇಕು. ಯಾಕಂದರೆ ಇವಾಗ ನಾವೆಲ್ಲ ಚುಚ್ಚಂಡು, ಲಗೋರಿ, ಚೌಕಬಾರ, ಏನು ಗೋಲಿ ಎಲ್ಲ ಆಡ್ತಿದ್ವಿ ನಾವು ಎಲ್ಲ. ಇವಾಗ ಬಂದಿರುವಂಥ ಮಕ್ಕಳು ಯಾರು ಆಡಲ್ಲ, ಎಲ್ಲ ನಮ್ಮ ಒಂದು 90s ಕಿಡ್ಸ್ಗೆ ಲಾಸ್ಟ್ ಆಗಿಬಿಟ್ಟಿದೆ. ಸೊ ಇವಾಗ ನೀವು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಮತ್ತೆ ನಮ್ಮ ಓಲ್ಡ್ ಮೆಮೊರೀಸ್ನೆಲ್ಲ ಆಚೆ ತರಬೇಕು ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿರುವಂಥ ಒಂದು ಜಾಗಕ್ಕೆ ನೀವು ಖಂಡಿತ ವಿಸಿಟ್ ಮಾಡಬೇಕು. ಸೊ ಇದು ಒಂಥರ ಟ್ರಾವೆಲ್ ಅಂತಲೇ ಹೇಳ್ಬೋದು. ತುಂಬ ಯೂನಿಕ್ ಆಗಿರುವಂಥ ಜಾಗ Rangoli gardens ಅಂತ ಹೇಳಿ ಎಕ್ಸ್ಪ್ಲೋರ್ ಮಾಡಿಸ್ತೀನಿ, ಬನ್ನಿ. ನೀ ಗಾಂಧೀಜಿಯವ್ರದ್ದು ಉಪವಾಸ ಸತ್ಯಾಗ್ರಹ ನೋಡಿಲ್ಲ ತಾನೆ? ಇಲ್ಲಿ ನೋಡು, ನೀನು ನೋಡಿಲ್ಲ ಅಂತಾನೆ ನಾನು ಇಲ್ಲಿ ಕರ್ಕೊಂಬಂದಿರೋದು.
ನಾವು ನೋಡಿರ್ಲಿಲ್ಲ, ಇವಾಗ ನೋಡ್ಬೇಕು.
ಉಪವಾಸ ಸತ್ಯಾಗ್ರಹ ಮಲಗಿದ್ದಾರೆ, ಇಲ್ಲಿ ಚೌಕಾಬಾರ ಆಡ್ತಿದ್ದಾರೆ. ಸೊ ಇದು ಎಲ್ಲ ಹಳ್ಳಿ ವೈಬ್ಸ್, ಚೌಕಾಬಾರ, ಗೋಲಿ ಆಟ ನೋಡಿ ಚೆನ್ನಾಗಿದೆ ಅಲ್ಲ? ಇವಾಗ ಯಾರು ಆಡೋದೇ ಇಲ್ಲ ಗೋಲಿ ಆಟ, ನಾವೆಲ್ಲ ಆಡ್ತಿದ್ವಿ ಇದನ್ನೆಲ್ಲ. ಟ್ರೆಡಿಷ್ನಲ್ ಡಾಕ್ಟರ್ಸ್ ಕ್ಲಿನಿಕ್, ನಾಟಿ ವೈದ್ಯರ ಮನೆ. ಅಮ್ಮ, ನಿಮ್ಮಪ್ಪನೂ ಡಾಕ್ಟ್ರೇ, ನಿಮ್ಮನೇನು ಹಿಂಗೈತಾ?
ಏ ನಾಟಿ ಅಲ್ಲ, ನಮ್ಮಪ್ಪ ಮಲೇರಿಯಾ ಡಾಕ್ಟರ್ ಆಗಿದ್ದು.
ಮಲೇರಿಯಾ ಡಾಕ್ಟರ್ ಅಂತ. ಸೊ ಇದು ಡಾಕ್ಟರ್, ವಿಲೇಜ್ ಡಾಕ್ಟರ್.
ಇದು ಹಳ್ಳಿಲಿ ಎಣ್ಣೆಯಲ್ಲಿ ತಿಕ್ಕೋ ಎಣ್ಣೆನಲ್ಲಿ
ಹಾಂ, ಎಣ್ಣೆಲಿ ಮಸಾಜ್ ಮಾಡ್ತಾರಲ್ಲ ಆ ಥರದ್ದು. ನಾಟಿ ನಾಟಿ ವೈದ್ಯರು ಕಟ್ಟೋದು, ಈ ಪುತ್ತೂರು ಕಟ್ತಾರೆ ನೋಡಿ, ಆ ಥರದ್ದು ಒಂದು ಕಾನ್ಸೆಪ್ಟ್. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ?
ಫೇಸ್ ಎಕ್ಸ್ಪ್ರೆಷನ್ ನೋಡೋದು ಕಟ್ಟಾಗ್ತಾ ಇದ್ರೆ.
ಆ್ಯಕ್ಚುಲಿ ಏನು ಗೊತ್ತಾ, ಸಡನ್ನಾಗಿ ನೋಡಿದ್ರೆ ಯಾರೋ ಮನುಷ್ಯರೇ ನಿಜವಾಗ್ಲೂ ಕೂತಿದ್ದಾರೆ ಅನ್ನೋ ಥರನೇ ಫೀಲ್ ಆಗುತ್ತೆ.
ರೀ ಹೌದು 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 ಹೌದು.
ಸಡನ್ನಾಗಿ ನೋಡಿದ್ರೆ ಗಾಬರಿನೇ ಆಗುತ್ತೆ. ಕಿರಾಣಿ ಅಂಗಡಿ ಅಂದರೆ ಇವಾಗ ನಾವು ಏನು ಪ್ರಾವಿಷನ್ ಸ್ಟೋರ್ ಅಂತ, ಜನರಲ್ ಸ್ಟೋರ್ ಅಂತ ಏನು ಕರಿತೀವಲ್ಲ, ಅವಾಗ ಹೆಂಗಿತ್ತು ನೋಡಿ. ಅವಾಗ ತೂಕ ಮಾಡೋದಕ್ಕೆ ಈ ಥರ ಇದಿತ್ತು, ತಕಡಿ ಇರ್ತಿತ್ತು.
ತಕಡಿ
ಇವಾಗೆಲ್ಲ ಮಿಷಿನ್, ಡಿಜಿಟಲ್ ಮಿಷಿನ್ ಬಂದಿದೆ, ಅವಾಗ ತಕಡಿ ಇತ್ತು. ಸೊ ನಮ್ಮಮ್ಮ ಹೇಳ್ದಂಗೆ ಸೆರಗಲ್ಲಿ ಇಸ್ಕೊಂಡು ಹೋಗ್ತಿದ್ರೆ ನಮ್ಮ.
ಸೆರಗಲ್ಲಿ ಇಸ್ಕೊಂಡು ಹೋಗ್ತೀವಿ. ಅವಾಗ ಬ್ಯಾಗು ಅನ್ನೋ ಕಾನ್ಸೆಪ್ಟೇ ತಲೆಯಲ್ಲಿ ಇರಲಿಲ್ಲ. ಸೆರಗಲ್ಲಿ ಕಟ್ಕೊಂಡು ಮನೆಗೆ ಎತ್ಕೊಂಡು ಹೋಗೋರು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆ ತಾಯಿ ಸೆರಗೊಡ್ಡಿದ್ದಾಳೆ, ಅದ್ರಲ್ಲಿ ತುಂಬಿಸ್ಕೊಂಡು ಎತ್ಕೊಂಡು ಹೋಗೋದು.
ಆಮೇಲೆ ನೋಡಿ ಇಲ್ಲೆಲ್ಲ ಆಲೂಗಡ್ಡೆ, ಅವಲಕ್ಕಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಜೊತೆಗೆ ಅಲ್ಲಿ ನೋಡಿ ಪೆಪರ್ಮೆಂಟು, ಆ ಪೆಪರ್ಮೆಂಟು, ಕೊಬ್ಬರಿ ಬರ್ಫಿ ಎಲ್ಲ ಇಟ್ಟಿದ್ದಾರೆ.
ಅವಲಕ್ಕಿ
ಚೆನ್ನಾಗಿದೆ, ಕ್ಯೂಟಾಗಿದೆ. ಆಮೇಲೆ ಈ ಥರ ಎಲ್ಲ ಫೋಟೋಸ್ ಎಲ್ಲ, ದೇವ್ರ ಫೋಟೋಸ್ ಎಲ್ಲ ಅವಾಗ ಜಾಸ್ತಿ ಹಾಕೋಳು, ಮನೆ ತುಂಬ ದೇವ್ರ ಫೋಟೋ ಹಾಕೋರು. ಸೊ ಇದು ಕಿರಾಣಿ ಅಂಗಡಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಪ್ರಾವಿಷನ್ ಸ್ಟೋರ್ ಏನಿದೆ ಅದರದ್ದು ರೆಪ್ಲಿಕಾ ಅಂತ ಹೇಳ್ಬೋದು. ಇಲ್ಲಿ ಟೈಲರಿಂಗ್ ಮಿಷಿನು, ಟೈಲರ್ ಅಂಗಡಿ,
ಕೂತಿದೆ ನೋಡೋಣ ಒಳಗಡೆ.
ಟೈಲರ್ ಅಂಗಡಿ ನೋಡಿ, ಟೈಲರ್ ಅಂಗಡಿ.
ಟೈಲರ್ ಅಂಗಡಿ ಎಲ್ಲ ಅವಾಗೂ ಇವಾಗೂ ಆಲ್ಮೋಸ್ಟ್ ಸೇಮ್ ಸಿಮಿಲರ್ ಥರನೇ ಇರುತ್ತೆ. ಬಟ್ ಇದು ಟೈಲರ್ ಅಂಗಡಿ. ಈ ಕಡೆ ನೋಡಿ, ಅಲ್ಲೊಬ್ರು ಲೇಡಿ ಕೂತಿದ್ದಾರೆ, ಅದ್ರ ಪಕ್ಕ ಒಂದು ಬೆಕ್ಕು ಕೂತಿದೆ ನೋಡಿ ಅಲ್ಲಿ. <laughs> ನೀನು ಹೇಳದ್ಮೇಲೆ ಗೊತ್ತಾಗಿದ್ದು.
ಉಲ್ಲನ್ ಇಷ್ಟ ಅಲ್ವಮ್ಮ ಅದಕ್ಕೆ, ಉಲ್ಲನ್ ಇಷ್ಟ ಅದಕ್ಕೆ ಅದನ್ನ ನೋಡ್ತಾ ಇದೆ ಅದು ಉಲ್ಲನ್ನ.
ಅಲ್ಲಿ ನೋಡಿ ಬೆಕ್ಕು. ಸೋ ನೈಸ್, ಚೆನ್ನಾಗಿದೆ ಮನೆ.
ನಾಯಿ ನೋಡು, ಮನೆ ಅಂದ್ಮೇಲೆ ನಾಯಿ ಇರಲೇಬೇಕು.
ಅಯ್ಯೋ ಅಮ್ಮ, ನಾನು ನಿಜ ಅದು ನಿಜ ನಾಯಿ ಅನ್ಕೊಂಡ್ಬಿಟ್ಟೆಮ್ಮ ನಾನು ಇವಾಗ ಅದನ್ನ ನೋಡ್ಬಿಟ್ಟು.
ಮನೆ ಅಂದ್ಮೇಲೆ ನಾಯಿ ಇರಲೇಬೇಕಲ್ಲ.
ಅವಾಗ ನಾನು ಸ್ಕೂಲ್ಗೆ ಹೋದಾಗ ಹಿಂಗೆ ಜುಟ್ಟಾಗ್ತಿದ್ದಲ್ವ ನನಗೆ ನೀನು ಎರಡು ಜಡೆ.
ಹೌದು, ಎರಡು ಜಡೆ ಹಾಕೊಂಡು ಹೋಗ್ತಾ ಇದ್ರಿ.
ಅವರು ಏನೋ ಕಾಯಿ ತುರಿತಾ ಇದ್ದಾರಾ, ಮಸಾಲೆ ಎರಿತಾ ಇದ್ದಾರೆ, ಅಜ್ಜಿ ಕೂತಿದ್ದಾರೆ, ಮೊಮ್ಮಗು ಇದೆ, ತಾತ ಕೂತಿದ್ದಾರೆ, ಇಲ್ಲಿ ನಾಯಿ ಮಲ್ಕೊಂಡಿದೆ.
ಮಸಾಲೆ ಹರಿತಾ ಇರೋದು.
ಜೊತೆಗೆ ಇಲ್ಲಿ ಇದೇನಿದು ಗೋಲ್ಡ್ಸ್ಮ್ಯಾನ್ಸ್, ಇದು ಅಕ್ಕ ಸಾಲಿಗರು.
ಶಾನೆ ಹಿಡಿಯೋದು ಅಕ್ಕಸಲಿಗರು.
ಅಂದರೆ ಇವ್ರು ಏನು ಮಾಡ್ತಾರೆ ಎಕ್ಸಾಕ್ಟ್ಲಿ?
ಈ ಮಚ್ಚು ಕೊಡ್ಲಿ ಎಲ್ಲ ಶಾರ್ಪ್ ಮಾಡ್ತಾರೆ.
ಹಾಂ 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 ಹಾಂ, ಓಕೆ ಓಕೆ ಓಕೆ.
ಅದು
ಓ, ಈ ಥರ ಇದೆ ನೋಡಿ.
ಒಲೆ ಕಾಯಿಸಿ ಅಲ್ಲಿ ನೋಡಿ, ಮಡಕೆ ಒಳಗಡೆ ಕೆಂಡ ಹಾಕಿ ಬಿಸಿ ಮಾಡಿ ಊದ್ತಾರೆ.
ಹಾಂ
ಬಿಸಿ ಆದ್ಮೇಲೆ ಅದಕ್ಕೆ ಕೆಲವು ಸ್ಟ್ಯಾಚುಗಳು ಮಾಡ್ತಾರೆ, ಮಚ್ಚು ಶಾರ್ಪ್ನೆಸ್ಸು, ಚಾಕು ಎಲ್ಲನೂ.
ಹಾಂ ಹಾಂ ಹಾಂ, ಸಕ್ಕತ್ತಾಗಿದೆ ಅಮ್ಮ.
ಇಲ್ಲೊಬ್ರು ಲೇಡಿ ನಿಮ್ಮನ್ನು ನೋಡ್ತಾ ಇದಾರೆ ನೋಡಿ ಅಜ್ಜಿ.
ನನ್ಗೆ ಭಯನೇ ಆಯಿತು, ಸುಮ್ಮನಿರಮ್ಮ, ಅದು ನನಗೆ ಸೊಡ್ ಸೊಡ ನಂಗೆ ನೋಡಿದ್ರೆ ಭಯ ಆಗ್ತಿದೆ. ಸೋ ನೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಮ್ಮ, ನಿಮ್ಮ ಜಾತಿದ ಅಗ್ರಹಾರ ಬಂದಿದೆ ಅಮ್ಮ, ನಮ್ಮ ಅಗ್ರಹಾರ ಬಂದಿದೆ.
ತಕರಾರ ಬಂದಿದೆ.
ಅಗ್ರಹಾರ ಅಂದರೆ ಬೇಸಿಕಲಿ ಬ್ರಾಹ್ಮಣರುಗಳು ಇರುವಂಥ ಜಾಗ. ನಮ್ಮಮ್ಮ ಇದ್ರು ಅಗ್ರಹಾರದಲ್ಲಿ, ಹಳ್ಳಿಲಿ ಊರಲ್ಲಿ ಇದ್ದಾಗಲ್ವಮ್ಮ, ನೀವೆಲ್ಲ ಅಗ್ರಹಾರದಲ್ಲಿದ್ರಿ.
ಓ ಟಿ ನರಸೀಪುರದಲ್ಲಿದ್ದಾಗ ಫುಲ್ ಅಗ್ರಹಾರ ಎಲ್ಲ ಕಾಮನ್ ಆಗೋಯ್ತು, ಎಲ್ಲ ಮಿಕ್ಸ್ ಆಗೋಯ್ತು.
ಹಾಂ, ಸಿಟಿಗೆ ಬಂದಮೇಲೆ ಇದೆಲ್ಲ ಚೇಂಜ್ ಆಯಿತು. ಹಾಂ, ಎಲ್ಲ ಕಾಮನ್ ಆಗೋಯ್ತು ಇವಾಗ. ಮೊದಲು ಅಗ್ರಹಾರ ಅಂತ ಇತ್ತು, ಬರೀ ಬ್ರಾಹ್ಮಣರು ಮಾತ್ರ ಇದ್ದಿದ್ದಂಥ ಏರಿಯಾ ಇದು. ಸೊ ನೋಡಿ
ಶಾಸ್ತ್ರಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಇವ್ರು ಕೇಳ್ತಾ ಇದ್ದಾರೆ. ತಾಯಿ
ಅಲ್ವಾ, ಶಾಸ್ತ್ರ ಕೇಳ್ತಿದ್ರೆ. ಇಲ್ಲಿ ತುಳಸಿ ಕಟ್ಟೆ ಇಟ್ಟಿದ್ದಾರೆ.
ವೈಬ್ಸ್ ಬರುತ್ತೆ.
ಈ ಕಡೆ ಏನು ವೇದ ಓದ್ತಾ ಇರ್ಬೋದು ಅಥವಾ ಶ್ಲೋಕ ಓದ್ತಾ ಇರ್ಬೋದು.
ಹಾ, ಬ್ರಾಹ್ಮಣರು ಕ್ಲಾಸ್ ತಗೋತಾ ಇದ್ದಾರೆ,
ಹಾಂ, ಏನಾದರೂ ಆ ಥರ ಒಂದು ಕಾನ್ಸೆಪ್ಟು.
ವೇದ ಕ್ಲಾಸು. ಅವರು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ.
ಈ ಕಡೆ ಅವರು ಏನು ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಇವರು ಬತ್ತಿ ಒಸಿತಿದ್ದಾರೆ, ಇಲ್ಲಿ ಬತ್ತಿ ಒಸಿತಿದ್ದಾರೆ.
ಗೆಜೆ ವಸ್ತ್ರ
ಹಾಂ, ಗೆಜ್ಜೆ ವಸ್ತ್ರ. ಓಕೆ. ಸೊ ಇದು ಬ್ರಾಹ್ಮಣರ ಮನೆ
ಪೂಜೆ
ನೋಡಿ. ಇವರಿಬ್ರು. ಓ ಅಮ್ಮ ಅಮ್ಮ, ನೀನು ಆಡ್ತೀಯಲ್ಲ ಅದೇ ಕೈ ಮೇಲೆ ಕಾಶಿ ಕಾಯಿ, ಕೈ ಮೇಲೆ ಕಾಶಿ, ಕೈ ಮೇಲೆ ಕಾಶಿ.
ಅದೇ ಕೈ ಮೇಲೆ ಅಕ್ಕ ಆ ಥರ ಕಲ್ಲಲ್ಲಿ ಆಟ ಆಡ್ತಿದ್ರು ಫಸ್ಟು.
ಇಲ್ಲಿ ನೋಡಿ, ಕೈ ಮೇಲೆ ಕಾಶಿ ಆಟ ಆಡ್ತಾ ಇದ್ದಾರೆ. ನಮ್ಮಮ್ಮ ನಾವೆಲ್ಲ ಆಡ್ತೀವಿ. ಆ್ಯಕ್ಚುಲಿ ನಾವು ಇವಾಗಲೂ ಆಡ್ತೀವಿ ಅದನ್ನು. ನಮ್ಮ ಅಜ್ಜಿ ಬಂದರೆ ಅದನ್ನು ಆಡ್ತೀವಿ. ವ್ಲಾಗ್ಸಲ್ಲಿ ಹಾಕಿದ್ದೀವಿ ನಾವು ಆಲ್ರೆಡಿ ಅದನ್ನು.
ಹೌದು, ಕಲ್ಲಲ್ಲಿ ಇಟ್ಕೊಂಡು ಆಡೋದು.
ಹಾಂ, ಕಲ್ಲು ಅಥವಾ ಇವಾಗ ಇದು ಇಟ್ಕೋಬೋದೇನೋ, ಹುಂಚೆ ಬೀಜ, ಕವಡೆ ಎಲ್ಲ ಇಟ್ಕೋಬೋದು.
ಕವಡೆ ಕವಡೆ ಎಲ್ಲ ಇಟ್ಕೊಂಡು ಆಡೋದು. ಅವಾಗೆಲ್ಲ ಹಳ್ಳಿ ಮನೆಯಲ್ಲ
ಆ್ಯಕ್ಚುಲಿ ನಿಮ್ಮ ಮನೆ, ನಿಮ್ಮದು ಕೊಳ್ಳೇಗಾಲದಲ್ಲಿ ಮನೆ ಐತಲ್ಲ, ಆ ಥರನೇ ಇದೆ ಅಲ್ವಾ ಸ್ವಲ್ಪ ಇದು?
ಹೌದು, ಸೇಮ್ ಹಂಗೆ ಇದೆ. ಮನೆಯಲ್ಲೇ ಮದುವೆ ಮಾಡೋರು ಅವಾಗೆಲ್ಲ. ಚೌಟ್ರಿಗೆ ಹೋಗ್ತಿಲ್ಲ, ಯಾಕಂದ್ರೆ ದೊಡ್ಡದಾಗಿದೆ ಪ್ಯಾಸೇಜು.
ನೈಸ್. ಏ ಸ್ಕಿಪ್ಪಿಂಗು ಮೊದಲು ಸ್ಕಿಪ್ಪಿಂಗು ಡೈಲಿ ಮಾಡ್ತಿದ್ವಿ, ಬಟ್ ಇವಾಗ ಹಂಗಾಗಿಲ್ಲ. ಎಕ್ಸಸೈಸ್ಗೆ ಬಗ್ಸಕ್ಕೆಗೋಸ್ಕರನೇ ಸ್ಕಿಪ್ಪಿಂಗ್ ಮಾಡ್ತೀವಿ.
ಅವಾಗೆಲ್ಲ ಕಾಂಪಿಟೇಷನ್ ಮಾಡಿದ್ರೆ
ಸುಮ್ಮನೆ ಕಾಂಪಿಟೇಷನ್, ಸ್ಕೂಲಲ್ಲಿ ಸ್ಕಿಪ್ಪಿಂಗ್ ಕಾಂಪಿಟೇಷನ್ ಇರ್ತಿತ್ತು ನಮಗೆ. ಆಮೇಲೆ ಇದು ಇದು ಏನೋ ರಿಂಗ ರಿಂಗ ರೋಸಸ್ಸು, ಆಮೇಲೆ ಗುಪ್ಪೆ ಹಾಕೊಳ್ಳೋದು, ಒಂದು ಗುಪ್ಪೆ ಆಟ.
ನಿಮ್ಮ ಗುಪ್ಪೆ ಹಾಕೋದು, ಕೈ ಮೇಲೆ ಕೈ ಹಿಡ್ಕೊಂಡು ತಿರ್ಗೋದು, ಎಲ್ಲರನ್ನೂ ತಿರ್ಗ.
ಹಾಂ, ಚೆನ್ನಾಗಿರ್ತಿದೆಲ್ಲ.
ಶಾನ್ಭೋಗ್ರು ಅಂತಲೇ ಹೇಳ್ತಿದ್ರು, ಲೆಕ್ಕಿಗರು ಅಂತ ಹೇಳೋರು. ಇವಾಗ ಅಕೌಂಟ್ಸ್ ಮೇಂಟೆನೆನ್ಸ್ ಮಾಡೋರಿಗೆ ಹಂಗಂತಾರೆ. ಇವಾಗ ಆ ಕಾಲದಲ್ಲಿ ಶಾನ್ಭೋಗ್ರು ಅಂದ್ರೆ ಅವ್ರಿಗೆ ಏನೇ ಊರಲ್ಲಿ ಏನು ಲೆಕ್ಕಾಚಾರ ಹಾಕ್ಬೇಕು ಅವ್ರ ಹತ್ರ ಎಲ್ಲ ಇರೋದು ಬುಕ್ಕಲ್ಲಿ, ಏನೇ ಕೇಳಬೇಕಾದ್ರು.
ಯಾಕೋ ಯಪ್ಪ ನಾನು ನೋಡ್ತಾ ಇದ್ದಾರೆ ಅನ್ನೋ ಥರ ಆಗಲಿಲ್ಲ ಈಗ.
ಹೌದು, ಅನ್ನಿಸ್ತಾ ಇದೆ.
ಗಾಬರಿ ಆಗ್ಬಿಡುತ್ತೆ.
ಲೆಕ್ಕ ಕೇಳಕ್ ಬರ್ತಾ ಇದಾರೆ ರೈತರುಗಳು ನೋಡು.
ಹಾ ಹಾ ಹಾ
ಸಾಲ ಕೊಡೋದಾಗ್ಲಿ, ಸಾಲ ಈಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಒಂದು ಲೆಕ್ಕ ಎತ್ತಿ ಇಟ್ಟಿರೋರು ಇವರು.
ನೋಡಿ, ಶಾನ್ ಬೋಗ್ರು, ಶಾನ್ ಬೋಗ್ರು ರೆಸಾರ್ಟ್.
ಲೆಕ್ಕಿದ್ರು.
ಇದು ಊರ್ಗೌಡ್ರ ಮನೆ, ಊರ್ಗೌಡ್ರ ಮನೆ.
ಕಷ್ಟ ಸುಖ ಕೇಳಕ್ಕೆ. ಇಲ್ಲಿ ನೋಡಿ, ಇಲ್ಲಿ
ನೋಡಿ, ಈ ಮಕ್ಳು ಎರಡು ಆಟ ಆಡ್ತಿದಾವೆ ಇಲ್ಲಿ. ಸೊ ಮನೆ ತುಂಬ ಈ ಥರ ಫೋಟೋಗಳನ್ನೇ ಇಡೋದು ಹಳ್ಳಿಲೆಲ್ಲ. ಅವ್ರ ಹಿರಿಯರ್ದು ದೇವ್ರ ಫೋಟೋಸೇ ಇಂಥವೇ ಇಡ್ತಾರೆ ಊರ್ಗೌಡ್ರು.
ನೋಡೋರು ಊರ್ಗೌಡ್ರು ನಾಯಿ ಸಾಕೊಂಡಿದ್ದಾರೆ ಇವ್ರೇನು.
ಮಕ್ಳಿಗೆ ಊಟ ಮಾಡಿಸ್ತಿರೋದು. ಅಲ್ಲಿ ಏನೋ ರೊಟ್ಟಿನೋ ಏನೋ ತಟ್ತಾ ಇದ್ದಾರೆ, ಇಲ್ಲಿ ತೊಟ್ಲಿಗೆ ಹಾಕ್ತಾ ಇದ್ದಾರೆ. ನಮ್ಮಮ್ಮ ಇಲ್ಲಿ ತಿನ್ನಿಸ್ತಾ ಇದ್ದಾರೆ ಹಸುಗೆ.
ತಿನ್ನು.
ಟೈರ್ ಆಟ, ಟೈರ್ ಆಟ ನಾನು ಆಡ್ತಿದ್ದೆ ಇದನ್ನ, ನಾನು ಆಡಿದ್ದೀನಿ ಇದನ್ನೆಲ್ಲ.
ಎಲ್ಲರೂ ಆಡೋರು ಇರ್ತಾರೆ.
ನಾವು ದೊಡ್ಡ ದೊಡ್ಡ ಮರಿ ಮೇಲೆ ಆಡ್ತಿದ್ವಿ ಇದನ್ನ. ಟೈರ್ ಆಟ ಯಾರು ಆಡಲ್ಲ ಇವಾಗ ಇದೆಲ್ಲ, ನಾವೆಲ್ಲ ಆಟ ಆಡಿದೀವಿ ಅದನ್ನ. ಶಾನ್ ಬೋಗ್ರು ಮನೆ, ಗೌಡ್ರು ಮನೆ, ಆಮೇಲೆ ಮಕ್ಳು ನೋಡ್ಕೊಂತಿರೋದು, ಅಡ್ಗೆ ಮಾಡ್ತಿರೋದು, ದನದ ಕೊಟ್ಟಿಗೆ, ಎಲ್ಲ ನೋಡಿದ್ರಿ ಎಂತ ಯೂನೀಕ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ಗಳು.
ಪೈರಾಟ ಬೇರೆ.
ಈ ಟೈರ್ ಆಟ ಎಲ್ಲ ನಾವೆಲ್ಲ ಆಡ್ತಿದ್ವಿ ಚಿಕ್ಕವರಲ್ಲಿ, ನೆನಪಾಗುತ್ತೀವೆಲ್ಲ. ಸೊ ತುಂಬ 90s ಕಿಡ್ಸ್ಗಳಿಗೆ ಸ್ವಲ್ಪ ಟಚ್ ಆಗುತ್ತೆ ಈ ಪ್ಲೇಸು. ಸೊ ಚೆನ್ನಾಗಿದೆ. ಇಲ್ಲಿ ಪಂಚಾಯಿತಿ ಮಾಡ್ಬೋದು, ಹರಟೆ ಕಟ್ಟೆ ಈ ಥರ ಏನೇನೋ ಇದೆ.
ಇದು ಹರಟೆ ಕಟ್ಟೆ.
ಇನ್ನೂ ಅದೇ ತೋರಿಸ್ತೀನಿ ಬನ್ನಿ. ಮಕ್ಳಿಗೆ ಎಣ್ಣೆ ಸ್ನಾನ,
ಈಗೆಲ್ಲ ಮಾಡಿಸ್ಕೋತಾರೆ ಎಣ್ಣೆ ಸ್ನಾನನ, ಓಡೋಗ್ತಾರೆ.
ಬೇರೆ ಎಣ್ಣೆ ಹಾಕೊಂತಾರಷ್ಟೇ. ಈ ಥರ ತಲೆಗೆ ಎಣ್ಣೆ ಎಲ್ಲ ಹೊಟ್ಟೆಗೆ ಎಣ್ಣೆ ಆಗುತ್ತೆ ಅಷ್ಟೆ.
ತಲೆಗೆ ಎಣ್ಣೆ ಅಂದ್ರೆ
ಇದು ಚಿಕ್ಕದ ಕರು, ಇದು ಚೆನ್ನಾಗಿದೆ.
ಮೈಗೂ ಇಲ್ಲ ತಲೆಗೂ. ಸೀಮೆ ಹಸು,
ಏನೋ ಇವ್ರೇನೋ ಹೇಳ್ತಾ ಇದಾರೆ, ಇವ್ರೇನೋ ಕೇಳಿಸ್ಕೊತಾ ಇದಾರೆ.
ಸೀಮೆ ಹಸು, ಸೀಮೆ ಕರು.
ಇಲ್ಲಿ ರಂಗೋಲಿ ಬಿಡ್ತಾ ಇದಾರೆ. ಗ್ರಾಮೀಣ ಪಿಂಚಾರ ಮನೆ ಅಂದ್ರೆ, ಓ ಹಾಸಿಗೆ ಒಲೆಯವ್ರನ್ನ ಪಿಂಚಾರ ಅಂತಾರ?
ಪಿಂಜಾರ ಅಂದ್ರೆ ಹಾಸಿಗೆ ಹೊಲಿಯೋರ್ನ. ಹಾ, ಪಿಂಚಾರ ಅಲ್ಲ, ಪಿಂಜಾರ.
ಪಿಂಚಾರ ಮನೆ, ಓ ಗೊತ್ತಿರ್ಲಿಲ್ಲ. ಪಿಂಜಾರ, ಓ ಪಿಂಜಾರ,
ಅಂದ್ರೆ ಹೊರಗಡೆ ಎಲ್ಲೂ ಹೋಗ್ತಿರ್ಲಿಲ್ಲ, ತಮ್ಮ ಕೆಲ್ಸನ ತಾವೇ ಮನೇಲಿ ಕುತ್ಕೊಂಡು ಹೆಣ್ಮಕ್ಳು ಮಾಡ್ತಾ ಇದ್ರು.
ಅದು ಪಿಂಜಾರ ಮನೆ.
ಹೌದು, ಇದು ಡಸ್ಟಿಂಗ್ ಎಲ್ಲ ಕ್ಲೀನ್ ಮಾಡ್ತಾರೆ, ಹಾಸಿಗೆ ಹೊಲಿಯೋರ್ಗಳಿದ್ದಾರೆ ಡಸ್ಟಿಂಗು.
ನೋಡಿ, ಹತ್ತಿ ಕ್ಲೀನು, ಈ ಕಡೆ ಹತ್ತಿ ಹೊಲಿತಾ ಇದ್ದಾರೆ, ಹಾಸಿಗೆ ಹೊಲಿತಾ ಇದ್ದಾರೆ.
ಹಾ, ಅಜ್ಜಿ ಸಹ ಆಕ್ಟಿವ್ ಆಗಿದೆ.
ನೆಕ್ಸ್ಟು ಗ್ರಾಮೀಣ ತೊಟ್ಟಿ ಮನೆ. My favourite is ತೊಟ್ಟಿ ಮನೆ. ನಂಗೆ ತೊಟ್ಟಿ ಮನೆ ಭಾಳ ಇಷ್ಟ
ಹೆಸರು ಕೃಷ್ಣ ಇದ್ದಂಗೆ ಇವರು.
ಅಲ್ಲ. ನೋಡಲ್ಲ, ಅವ್ರು ಓದ್ತಾ ಇದ್ದಾರೆ, ನಾಯಿ ನೋಡ್ತಾ ಇದೆ. ತೊಟ್ಟಿ ಮನೆ ಸ್ನಾನ ಮಾಡಿಸ್ತಾ ಇದ್ದಾರೆ, ಬಿಸಿ ನೀರು. ಆಮೇಲೆ ಅಮ್ಮ ಇದು ನಮ್ಮ ಮನೇಲಿ ತಲೆ ಈಚೆ ಚೇರು, ಈಚೆ ಚೇರು, ಈಚೆ ಚೇರು, ಉಯ್ಯಾಲೆ. ಈ ಕಡೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಈ ಕಡೆ ಅಕ್ಕಿ ಇದು ಮಾಡ್ತಾ ಇದ್ದಾರೆ.
ನಮ್ಮ ಹಳ್ಳಿನೇ ನೆನಪಾಗ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗಾಣಿಗರ ಮನೆ. ಅಂದರೆ ಈ ಎಣ್ಣೆ ತೆಗಿತಾರೆ ನೋಡಿ. ಇವಾಗೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಏನು ಬರುತ್ತಲ್ವಾ, ಅದು ಜಮಾನದಲ್ಲೇ ಈ ಥರ ಮಾಡೋರು. ಇವಾಗ ಮಿಷಿನರಿ ಬಂದಿದೆ, ಬಟ್ ಅವಾಗ ಈ ಥರ ಎತ್ತುಗಳನ್ನ I mean ಕಟ್ಟಿಬಿಟ್ಟು ಸುತ್ತಿ ಸುತ್ತಿ ಎಣ್ಣೆ ತೆಗಿತಿದ್ರು. ಸೌದೆ ಸೌದೆ ಹೊಡಿತಾವ್ರೆ. ತೊಪ್ಪೆ ನೋಡಿ, ತೊಪ್ಪೆ ತೊಪ್ಪೆ ತಟ್ಟವ್ರು ಅವಾಗ ಗೋಡೆಗೆ. ಇವಾಗಲೂ ತಟ್ತಾರೆ ಕೆಲವೊಂದು ಕಡೆ. ಏನೋ ವಾಕಿಂಗ್ ಇದು ಬಂದಿದೆಲ್ಲ, ಶೋ ಮಾಡೋದು ಇವಾಗ ಮಕ್ಳು ಕೂರ್ಸ್ಕೊಂಡು ಹೋಯ್ತಾರಲ್ಲ, ಅದೆಲ್ಲ ಆಡ್ದಿಲ್ದರೆ ನಾವೆಲ್ಲ ಈ ಥರ ಆಡಿರೋರು ನಾವೆಲ್ಲ.
ಅದೆಲ್ಲ ನಡಿಯಕ್ ಬರ್ಲಿ ಅಂತ ಈ ತರ.
ಅದೆಲ್ಲ ಕುತ್ಕೊಂಡು ತಳ್ಕೊಂಡೋಗೋದೆಲ್ಲ ಇರಲಿಲ್ಲ, ನಾವೇ ಮುಚ್ಕೊಂಡು ಬಗ್ಸ ಆಟ ಆಡ್ತಿದ್ವಿ ಇದರಲ್ಲಿ. ಪೋಸ್ಟ್ ಮ್ಯಾನ್ ಇದು ಪೋಸ್ಟ್ ಕೊಡ್ತಾ ಇದ್ದಾರೆ, ಪೋಸ್ಟ್ ಅಂಕಲು. ಇಲ್ಲೆಲ್ಲ ಏನೇನೋ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ, ಮಕ್ಳಿಗೆ ಊಟ ಮಾಡಿಸ್ತಿದ್ದಾರೆ.
ಇದು ನೋಡುವಾಗ ನಾವು ಜರಡಿ ಆಡಿ ಹಿಟ್ಟು ಮಾಡ್ತಾ ಇದ್ವಿ. ಅವರು ಬಟ್ಟೆ ಮಲ್ ಬಟ್ಟೆ ಅಂತಾರೆ, ಮಲ್ ಬಟ್ಟೆ.
ಓ, ಈ ಥರ ಜಡಿ ಆಡ್ತಿದ್ರ ಬಟ್ಟೆ ಹಾಕಿ? ಹಾಂ,
ಮಲ್ ಬಟ್ಟೆ ಅಂತ ಹೇಳೋದು ಕಾಟನಲ್ಲಿ ಕೈನಲ್ಲಿ ಆಡಿಸಿದ್ರೆ ಪೌಡ್ರೆಲ್ಲ ಕೆಳಗಡೆ ಬರೋದು, ಹೊಟ್ಟು ಹೊರಗಡೆ ಇರೋದು.
ಓಹೋ, ಹಾಂ, ಇದು ಕೊಡವಾಸ್ ಹೌಸ್ ಅಂದರೆ ಮಡಿಕೇರಿ ಶೈಲಿಯ ಒಂದು ಪದ್ಧತಿ. ನೋಡಿ, ಆಂಟಿ ಮೀನು ಮಾಡ್ತಾ ಇದ್ದಾರೆ.
ಚೆಂಡು ಚೆಂಡು
ಚೂ ಚೆಂಡು ಆಡ್ತಿದ್ವಿ ನಾವು, ಆಡ್ತಿದ್ವಿ ಚೂ ಚೆಂಡು. ಲಗೋರಿ ಬಾ ಅದು, ಲಗೋರಿ ಲಗೋರಿ, ಹಾಂ ಲಗೋರಿ ಲಗೋರಿ.
ಹೊಡಿತಾ ಇದಾರಲ್ಲ ಆಂಟಿ.
ಇದು ಫಾರ್ಮಿಂಗು, ವ್ಯವಸಾಯ. ಅಲ್ಲಿ ಹೊಲ ಮಾಡ್ತಿದ್ದಾರೆ, ಈ ಕಡೆ ಎಲ್ಲ ಸಪ್ರೇಟ್ ಮಾಡಿ ಕ್ಲೀನ್ ಮಾಡ್ತಿದ್ದಾರೆ, ಈ ಕಡೆ ಹೊಲ ಉಳ್ತಿದ್ದಾರೆ. ಸೊ ಇದು ಫುಲ್ ಫಾರ್ಮಿಂಗ್ ಕಾನ್ಸೆಪ್ಟ್. ದನ ಹಸು ಕರ ಎಲ್ಲ ಇರ್ತವೆ ಇಲ್ಲಿ.
ತರಕಾರಿ ಹೆಂಗೆ ಮಾಡ್ತಾರೆ ಹಸು ಎತ್ತು ಎಲ್ಲ
ಇದು ಎಲ್ಲಿ ಎತ್ತುಗಳನ್ನ ಮಾರ್ತಾರೆ, ಎತ್ತು ಹಸು ಎಲ್ಲ ಮಾರ್ಕೆಟ್ ಅಲ್ವಾ, ಸೊ ಎಲ್ಲ ಇರುತ್ತೆ.
ಓನರ್ಗಳು ನಿಂತಾರೆ ಮಾತಾಡ್ತಾರೆ.
ಅಮ್ಮ ಟಾಂಗಾ ರೈಡು
ಪೆಟ್ರೋಲ್ ಇಲ್ದಿರೋ ಗಾಡಿ, no petrol, no diesel, no pollution, ಬರ್ತಾ ಇರೋದೆ ಅಷ್ಟೇ.
ಅಷ್ಟೇ, ನೋ ಪೊಲ್ಯೂಷನ್ ಗಾಡಿ. ಹತ್ತು ಹುಷಾರಾಗತ್ತು
ಅವ್ರು ಯಾರು ಬ್ಯಾಲೆನ್ಸ್ ಇದೆಯಾ
ಸರ್, ಹತ್ತುತ್ತಾ ಇದ್ದಾರೆ, ಇಟ್ಕೊಳ್ಳಿ.
ಹತ್ರ?
ಹತ್ತು ನಿಧಾನ,
ಅಯ್ಯೋ ಭಯನೇ ಆಗುತ್ತೆ.
ಭಯ ಯಾಕೆ, ಬಳೆ ಹೊಡಿತ್ ನಿಂದು.
ऐसे बोलेंगे 1 2 गया।
ಹಾಂ
आई देखिए सर मैडम, ये मैजिक शो राजस्थानी है। और देखिए ये मैजिक बंसरी है, इधर रब करेंगे, ऐसे रब करेंगे, देखिए खाली ऐसे टच करेंगे। चलो मोर राइट 1 कोई।
ಹ್ಞೂ, ಇದೆಲ್ಲ ಕಂಪ್ಲೀಟಾಗಿ ಏನೋ ನಮ್ಮ ಕಲ್ಚರ್ ಅಂತ ಹೇಳ್ಬೋದು. ಸೊ ಅಲ್ಲಿ ಕರಡಿ ಇದು ಬರ್ತಾರೆ, ಯಕ್ಷಗಾನ ಇದೆ, ಆಮೇಲೆ ಆಟಿ ಕಳಂಜಿ ಇಲ್ಲೇ ಇದೆ ನೋಡಿ, ಕರಡಿ ಕುಣಿತ, ಹಾಂ ಈ ಥರ ಎಲ್ಲ ಇದೆ. ವೆರಿ ಬ್ಯೂಟಿಫುಲ್. ಮ್ಯಾಜಿಕ್ ಶೋ ಮಾಡ್ತಾರೆ, ಸಖತ್ತಾಗಿತ್ತು ಮ್ಯಾಜಿಕ್ ಶೋ, ಚೆನ್ನಾಗಿತ್ತು ಆ್ಯಕ್ಚುಲಿ. ಮ್ಯಾಜಿಕ್ ಶೋ ಎಲ್ಲ ಇದೆ. ಹಾಂ, ಜೋಳದ ರೊಟ್ಟಿ ಊಟ, ನಾ ಹೇಳ್ತನಲ್ಲ ಇವ್ರದ ಕ್ಯಾಂಟೀನ್ ಇದೆ ಅಂತ. ಸೊ ಜೋಳದ ರೊಟ್ಟಿ ಊಟ, ಬೆಣ್ಣೆ ಯಾ ತಿನ್ನೋದೆ ಬೆಟ್ಟಿಂಗ್.
ಬೆಣ್ಣೆ ಹಾಕಿರೋದು.
ಪ್ರೈಸಿಂಗ್ ಡೀಟೇಲ್ಸ್ ನೋಡ್ಕೊಳ್ಳಿ. ವೀಕ್ ಡೇಸಲ್ಲಿ 150, ವೀಕೆಂಡಲ್ಲಿ 200 ರೂಪಾಯಿ ಆಗುತ್ತೆ. ನೀವು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಏನಾದರೂ ಬೇರೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ನೀವು ಮಾಡ್ಕೋಬೋದು. ಇದು ಎಂಟ್ರೆನ್ಸು, ಇದು ಟಿಕೆಟ್ ಕೌಂಟ್ರಲ್ಲಿದೆ. ಪಾರ್ಕಿಂಗು ಇದೆ, ಕಾರು ಟೂ ವೀಲರ್ ಎಲ್ಲ ಪಾರ್ಕಿಂಗ್ ಇದೆ. So good, wonderful experience. Rangoli gardens ಅಂತ ಹೇಳಿ ಜಕ್ಕೂರಲ್ಲಿದೆ, Bengaluru ಲ್ಲಿ. ಯೂನಿಕ್ ಆಗಿರುವಂಥ ಪ್ಲೇಸು, ತುಂಬ ಕಾಮಾಗಿದೆ. ಜೊತೆಗೆ ನಮ್ಮ ಹಳ್ಳಿ ಆಟಿಕೆಗಳನ್ನೆಲ್ಲ ನಾವು ಮರ್ತೋಗ್ಬಿಟ್ಟಿದೀವಲ್ಲ, ಸೊ ಒಂದು ರಿಫ್ರೆಶಿಂಗ್ ಆಗಿದೆ. ಚಿಕ್ಕವರು ಸ್ಪೆಷಲಿ ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳಿದ್ರೆ ಕರ್ಕೊಂಬನ್ನಿ, ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ನಾಲೆಜ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಅಮ್ಮ ಎಂಜಾಯ್ ಮಾಡಿದ್ವಿ. 12:30 ಬಂದ್ವಿ, 3 ಗಂಟೆ ಆಯ್ತು ಇವಾಗ.
ಒಂದು ಸ್ಮಾಲ್ ಟೂರ್ ಆಗುತ್ತೆ, ರಿಫ್ರೆಶಿಂಗ್ ಆಗಿದೆ. ಕ್ಯಾಂಟೀನ್ ಇದೆ, ಊಟನೂ ತುಂಬ ಚೆನ್ನಾಗಿದೆ, ಜೋಳದ ರೊಟ್ಟಿ ಊಟ. ಸೊ ಒಂದು ಡಿಫ್ರೆಂಟ್ ವೈಬ್ ಸಿಗುತ್ತೆ ನಿಮಗೆ. ಬನ್ನಿ ವಿಸಿಟ್ ಮಾಡಿ. ಲೊಕೇಶನ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಕ್ಸ್ಟ್ರಾ ಆಕ್ಟಿವಿಟೀಸ್ ಇದೆ, ಹಾರ್ಸ್ ರೈಡಿಂಗು, ಆಮೇಲೆ ಟಾಂಗದೆಲ್ಲ, ಅದೆಲ್ಲ ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ. ಸೊ ಇವಾಗ ಪ್ರೈಸಿಂಗ್ ಲಿಸ್ಟನ್ನು ತೋರಿಸ್ಬಿಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ವೀಡಿಯೋಸ್ಗೆ ನನ್ನ ಫಾಲೋ ಮಾಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಬಾಯ್. ಹೇಗಿತ್ತು ಕಮೆಂಟಲ್ಲಿ ತಿಳಿಸಿ. ನೀವು ಆಲ್ರೆಡಿ ಈ ಜಾಗಕ್ಕೆ ಬಂದಿದ್ರೆ ಕಮೆಂಟಲ್ಲಿ ತಿಳಿಸಿ. ಸಿಗೋಣ, ಬಾಯ್.